ಭಾಗವತರಾಗಿರ್ತಕ್ಕಂಥ ಕಾಳಿಂಗ ನಾವಡರ ಧ್ವನಿ ನಿಮಗೆ ಕರೆಕ್ಟ್ ಆಗಿದೆ, ಚಪ್ಪಾಳೆ ಕೊಡಿ.
ನೀಲಗಗನದೊಳು ಮೇಘಗಳ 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 ಕಣ್ಣಾಗದೆ ನಲಿಯುತ್ತ ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ ನೋಡ. ನಿತ್ಯ ನಿಜ ಜನ ನೆಚ್ಚಿನಲ್ಲಿ ಗುಂಡ ಜಮೋಗ್ಯವು ಬೆಟ್ಟ ಪೇರೆಯು ಕೆಚ್ಚ ಕೇಳುವನ ಮೆಚ್ಚಲೆಂದೆನುತ.
ರಾಜ್ಕುಮಾರ್ ಒಬ್ಬ ಹುಡುಗ ಬಂದ, ಸರ್ ಕಾಲೇಜಿನಲ್ಲಿ ಪ್ರಿನ್ಸಿಪಲ್ ರಜೆ ಕೊಡ್ತಿರ್ಲಿಲ್ಲ, ಒಬ್ಬ ಹುಡುಗ ಬಂದು ಕೇಳಿದ, ನಮ್ಗೆ ರಜೆ ಕೊಡಿ ಅಂದ. ಪ್ರಿನ್ಸಿಪಲ್ ಕೇಳಿದ್ರು, what is your talent, ನಿಮ್ಮ ಟ್ಯಾಲೆಂಟ್ ಏನು? ಅವ ಹೇಳ್ದ, ನಾವು ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ ಸರ್, ಅವ್ರದ್ದು ಒಂದು ಡೈಲಾಗ್ನ ಹೇಳ್ತೀನಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಅಂದ. ಹೇಳಪ್ಪ ಅಂದರು. ಹೇಳ್ದ, ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನೇ ಕಬಳಿಸಿ ಮೆರೀತಾ ಇರುವ ಶಿವಸ್ಕಂದ ವರ್ಮ, ಯಾವ ಕದಂಬರ ವಂಶವೃಕ್ಷದ ಕವರಿಸಿ ನಿರ್ನಾಮವಾಯಿತು ಎಂದು ತಿಳಿದಿರುವೆಯೋ ಅದೇ ವಂಶವೃಕ್ಷವೆಂದು ಮತ್ತೆ ಚಿಗುರು ತಲೆ ಎತ್ತಿ ನಿಂತಿದೆ. ಕನ್ನಡಿಗರ ಪೌರುಷ, ಕನ್ನಡಿಗರ ಸ್ವಾಭಿಮಾನ ಆ ಚಂದ್ರಾರ್ಕವಾಗಿ ನಿಲ್ಲುವಂಥದ್ದೇ ಹೊರತು ಏನಿನ್ನಂತಹ ಕೋಟಿ ಪಲ್ಲವರ ನಿರಂತರ ದಾಳಿಯಿಂದ ಅಳೆಯದು ಎಂಬ ಸತ್ಯವನ್ನು ಪ್ರತ್ಯಕ್ಷ ಪ್ರಮಾಣ ಮಾಡಿ ತೋರಿಸುತ್ತೇನೆ ಅಂತ ಡಾಕ್ಟರ್ ರಾಜ್ಕುಮಾರ್ ಅವರ ಡೈಲಾಗ್. ಧನ್ಯವಾದಗಳು. ಇನ್ನೂ ಸ್ವಲ್ಪ ಎಕ ಕೊಡಿ ಸರ್. ಇನ್ನೊಬ್ಬ ಹುಡುಗ ಬಂದ, ಹಾಂ ನಮಗೆ ರಜೆ ಕೊಡಿ ಅಂದ. What is your talent? ನಾವು ಸಿದ್ದರಾಮಯ್ಯರ ಅಭಿಮಾನಿ ಸರ್. ಸಿದ್ದರಾಮಯ್ಯನವ್ರು ಈ ಡೈಲಾಗ್ ಹೇಳಿದ್ರೆ ಹೆಂಗೆ ಹೇಳ್ತಾರೆ ಸರ್? ಹೇಳು.
ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನೇ ಕಬಳಿಸಿ ಮೆರೀತಾ ಇರುವ ಶಿವಸ್ಕಂದ ವರ್ಮ, ಯಾವ ಕದಂಬರ ವಂಶವೃಕ್ಷನಿಂದ ಕ್ರೌರ್ಯಕ್ಕೆ ಸಿಕ್ಕಿ ನಿರ್ನಾಮವಾಯಿತು ಅಂತ ತಿಳಿದಿರುವೆಯೋ ಅದೇ ವಂಶವೃಕ್ಷವೆಂದು ಮತ್ತೆ ಚಿಗುರು ತಲೆ ಎತ್ತಿ ನಿಂತಿದೆ. ಇಷ್ಟು ಸಾಕು.
ಧನ್ಯವಾದಗಳು. ಇನ್ನೊಬ್ಬರು ಬಂದರೆ ನಮಗೆ ರಜೆ ಕೊಡಿ ಅಂದ. What is your talent? ನಾನು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಅಭಿಮಾನಿ ಸರ್. ಅವ್ರಿಗೆ ಈ ಡೈಲಾಗ್ ಹೇಳಿದ್ರೆ ಹೆಂಗೆ ಹೇಳ್ತಾರೆ ಸರಿ ಹೇಳು.
ಯಾವ ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನೇ ಕಬಳಿಸಿ ಮೆರೀತಾ ಇರೋ ಶಿವಸ್ಕಂದ ವರ್ಮ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಸಿನಿಮಾದವರು ಸಿನಿಮಾ ಮಾಡಬೇಕು, ರಾಜಕೀಯದವರು ರಾಜಕೀಯ ಮಾಡಬೇಕು. ಹೀಗಾಗಿ ನಮ್ಮ ಡೈಲಾಗ್ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ ಅಂದರು.
ಖರ್ಗೆ ಸಾಹೇಬ್ರಿಗೆ ಕೇಳಿದ್ವಿ, ಯಾಕೆ ಸರ್ ನಿಮ್ಮ ವಾಯ್ಸ್ ಹಿಂಗಾಗಿದೆ?
ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿ ಎತ್ತಿ ನಮ್ಮ ಧ್ವನಿ ಹೋಗಿದ್ದೀರಿ ಅಂದರು.
ಇನ್ನೊಬ್ಬ ಹುಡುಗ ಬಂದ, ನಮಗೆ ರಜೆ ಕೊಡಿ, what is your talent? ನಾವು ಯಡಿಯೂರಪ್ಪನವ್ರ ಅಭಿಮಾನಿ ಸರ್. ಅವ್ರು ಈ ಡೈಲಾಗ್ ಹೇಳಿದ್ರೆ ಹೆಂಗೆ ಹೇಳ್ತಾರೆ ಡಾಕ್ಟರ್ ರಾಜ್ಕುಮಾರ್ ಅವ್ರು ಹೇಳು.
ಯಾವ ಒಂದು ಸಂದರ್ಭದಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ಹೊಂಚುವಾಗಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನೇ ಕಬಳಿಸಿ ಮೆರೆದರು ಶಿವಸ್ಕಂದ ವರ್ಮ. ಯಾವ ಕದಂಬರ ವಂಶವೃಕ್ಷನ ಕ್ರೌರ್ಯಕ್ಕೆ ಸಿಕ್ಕಿ ನಿರ್ಣಮವಾಯಿತು ಅಂತ ಹೇಳಿದ್ರು. ಅಯ್ಯೋ, ಅದೇ ವಂಶವೃಕ್ಷವಿಂದ ಮತ್ತೆ ಚಿಗುರು ತಲೆ ಎತ್ತಿ ನಿಂತಿದೆ. ಕನ್ನಡಿಗರ ಪೌರುಷ, ಕನ್ನಡಿಗರ ಸ್ವಾಭಿಮಾನ ಆಚರಣಾತ್ಮಕವಾಗಿ ನಿಲ್ಲುವಂಥದ್ದು ಅಂತೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಅಂತ. ರಾಜ್ಯದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಎಲ್ಲ ಹುಡುಗರಲ್ಲಿದ್ದರು. ಇನ್ನೊಬ್ಬ ಹುಡುಗಿದ್ದ, ಸರ್ ನಾನು ಉಡುಪಿಯವನು ಸರ್. ಸರಿ ಹೇಳು, ಈ ಪೇಜಾವರ ಶ್ರೀಗಳು ಮಾತಾಡಿದ ಹೆಂಗೆ ಮಾತಾಡ್ತಾರೆ ಸರ್? ಸರಿ ಹೇಳು, ಉಡುಪಿಯ ಮಠದ ಪೇಜಾವರ ಶ್ರೀಗಳು ಅವ್ರದ್ದೊಂದು ಧ್ವನಿ ನಿಮ್ಗೆ ಕರೆಕ್ಟಾಗಿ ಚಪ್ಪಾಳೆ ಕೊಡಿ.
ಯಾವ ಸಂದರ್ಭದಲ್ಲಿ ಒಂದು ಬಂದರೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಜಗನ್ನಾಥದಾಸರು ಒಂದು ಮಾತು ಹೇಳ್ತಾರೆ, ದುಷ್ಟರನ್ನೇ ದುರ್ವಿಷಯ ಇದೆ, ಪುಷ್ಟರನ್ನದೇ ಭೂತ ಕರ್ಮವ, ಭ್ರಷ್ಟರನ್ನದೇ ಸೀದೆ ಬಿಟ್ಟಲ್ಲ ವೇಣುಗೋಪಾಲ ಅಂತ ಹೇಳಿದ. ದುಷ್ಟವನ್ನು ದಾಸತ್ವದಿಂದ, ಭಕ್ತಿಯಿಂದ, ಮಾರ್ಗದಿಂದ ದಾಸತ್ವವನ್ನು ಪ್ರಾರ್ಥಿಸಿದರೆ ಕೃಷ್ಣ ಪರಮಾತ್ಮ ಕೈ ಹಿಡಿತಾನೆ ಅನ್ನೋ ಮಾತು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಇನ್ನೊಬ್ಬ ಹುಡುಗ ಬಂದ, ಸರ್ ನಮಗೆ ರಜೆ ಕೊಡಿ ಅಂದ. What is your talent? ಅವ ಅಂದ, ನಾವು ಯಕ್ಷಗಾನ ಅಭಿಮಾನಿ ಸರ್, ನಮ್ಮಲ್ಲಿ ಒಂದು ಟ್ಯಾಲೆಂಟ್ ತೋರಿಸ್ತೀನಿ. ಇದು ನನಗೆ ಮೋಹನ್ ಆಳ್ವ ಸರ್ ಅನ್ನೋ ನಾನೊಂದು 60 ಧ್ವನಿ ಮಾಡ್ತಿದ್ದೆ. ಈ ಧ್ವನಿ ಬಹಳ ಕಷ್ಟ. ಒಬ್ಬರು ಕ್ಯಾಸೆಟ್ ಕೊಟ್ಟರು, ಮೋಹನ್ ಆಳ್ವ ಸರ್ ನುಡಿಸಿರಿ ಅಂತಕ್ಕಂಥ ಕರೆಸಿದರು. ಈ ಧ್ವನಿ ನೀವು ಮಾಡಿ ಅಂದರು. ನೋಡೋಣ, ಪ್ರಯತ್ನ ಮಾಡ್ತೀನಿ. 40 ಧ್ವನಿ ಮಾಡೋದು ಒಂದೇ ತೂಕ ಆದರೆ ಇದು ಧ್ವನಿ ಮಾಡೋದೇ ಒಂದೇ ತೂಕ. ಯಕ್ಷಗಾನ ಭಾಗವತರು ಕಾಳಿಂಗ ನಾವಡ್ರ ಅಂತೇಳಿ ಅವ್ರದ್ದೊಂದು ಕ್ಯಾಸೆಟ್ ಕೊಟ್ಟಿದ್ರು ನನಗೆ ಕೇಳಲಿಕ್ಕೆ. ಇದನ್ನು ಅನುಕರಣೆ ಮಾಡಿ ಅಂದರು. ಅದು ತುಂಬ ಕಷ್ಟ, ಆದರೂ ಪ್ರಯತ್ನ ಮಾಡ್ತೀನಿ. ನಾಗಶ್ರೀ ಅಂತಕ್ಕಂಥ ಒಂದು ಇದನ್ನು ಯಕ್ಷಗಾನದಲ್ಲಿ ಭಾಗವತರಾಗಿರ್ತಕ್ಕಂಥ ಕಾಳಿಂಗ ನಾವಡ್ರ ಧ್ವನಿ ನಿಮಗೆ ಕರೆಕ್ಟಾಗಿದೆ, ಚಪ್ಪಾಳೆ ಕೊಡಿ.
ನೀಲಗಗನದೊಳು ಮೇಘಗಳ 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 ಕಣ್ಣಾಗದೆ ನಲಿಯುತ್ತ ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ ನೋಡ. ನಿತ್ಯ ನಿಜ ಜನ ನೆಚ್ಚಿನಲ್ಲಿ ಗುಂಡ ಜಮೋಗ್ಯವು ಬೆಟ್ಟ ಪೇರೆಯು ಕೆಚ್ಚ ಕೇಳುವನ ಮೆಚ್ಚಲೆಂದೆನು ತಾ.
ಜೀವನದಾಗ ಇಷ್ಟು ಜೋರು ಚಪ್ಪಾಳೆ ಕೇಳಿದ್ದ ಫಸ್ಟ್ ಟೈಮ್ ನಾನು. ಯಾಕಂದರೆ ಕಾಳಿಂಗ ನಾವಡ್ರ ಧ್ವನಿ ಭಾಳ ಅದ್ಭುತವಾಗಿರ್ತಕ್ಕಂಥದ್ದು. ಆ ಧ್ವನಿ ಅನುಕರಣೆ ಮಾಡೋದು ಭಾಳ ಕಷ್ಟ. ಇನ್ನೊಂದು ಧ್ವನಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ನೆಚ್ಚಿನ ಪತ್ರಿಕೆ ಸಂಪಾದಕರಾಗಿರ್ತಕ್ಕಂಥ ದಿವಂಗತ ರವಿ ಬೆಳಗೆರೆಯವರ ಒಂದು ಧ್ವನಿ. ಧ್ವನಿ ಕರೆಕ್ಟಾಗಿ ಚಪ್ಪಾಳೆ ಕೊಡಿ.
ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರವಿ ಬೆಳಗೆರೆ ಮಾಡುವ ನಮಸ್ಕಾರ. ಒಂದಿನ ಸಂಜೆ ಜಯನಗರದಿಂದ ಸೌತ್ ಅಂಡ್ ಸರ್ಕಲ್ ಕಡೆ ಹೋಗುವ ಸಂದರ್ಭದಲ್ಲಿ ಒಂದು ಸಿಗ್ನಲ್ ಅಲ್ಲಿ ನನ್ನ ಗಾಡಿನ ಸ್ಟಾಪ್ ಮಾಡ್ತೀನಿ. ಒಬ್ಬ ಹುಡುಗ ಬಂದು ಕೇಳ್ತಾನೆ, ಸರ್ ನಾನು ನಿಮ್ಮ ಜಿಲ್ಲೆಯವನು, ಬಿಡುವಿದೆಗೆಲ್ಲ ನಿಮ್ಮ ಪತ್ರಿಕೆ ಓದ್ತೀನಿ, ನನ್ನ ಹೆಸರು ಕೊಟ್ರೇಶಿ ಅಂತಾನೆ.
ಇದು ಇನ್ನೊಂದು ಧ್ವನಿ, ಭಾರತದಲ್ಲಿ ಅತಿ ದೊಡ್ಡ ಶ್ರೀಮಂತ ಪ್ರಧಾನಮಂತ್ರಿ ಆಗುವಂತ ತೋರಿಸಿಕೊಟ್ಟರು ಜವಾಹರ್ಲಾಲ್ ನೆಹರೂಜಿಯವರು. ಒಬ್ಬ ನಿಷ್ಠಾವಂತ ವ್ಯಕ್ತಿ ಭಾರತ ಪ್ರಧಾನಮಂತ್ರಿ ಆಗುವುದನ್ನು ತೋರಿಸಿಕೊಟ್ಟರು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು. ಒಬ್ಬ ಮಹಿಳೆ ಭಾರತ ಪ್ರಧಾನಮಂತ್ರಿ ಆಗುವುದನ್ನು ತೋರಿಸಿಕೊಟ್ಟರು ಶ್ರೀಮತಿ ಇಂದಿರಾ ಗಾಂಧೀಜಿಯವರು. ಒಬ್ಬ ಯುವಕರು ಭಾರತ ಪ್ರಧಾನಮಂತ್ರಿ ಆಗುವುದನ್ನು ತೋರಿಸಿಕೊಟ್ಟರು ರಾಜೀವ್ ಗಾಂಧೀಜಿಯವರು. ಒಬ್ಬ ಮಣ್ಣಿನ ಮಗ ಕೂಡ ಭಾರತ ಪ್ರಧಾನಮಂತ್ರಿ ಆಗುವುದನ್ನು ತೋರಿಸಿಕೊಟ್ಟರು ದೇವೇಗೌಡರು. ಒಬ್ಬ ಚಹಾ ಮಾರ್ತಕ್ಕಂಥ ವ್ಯಕ್ತಿ ಕೂಡ ಭಾರತ ಪ್ರಧಾನಮಂತ್ರಿ ಆಗುವಂತ ತೋರಿಸಿಕೊಟ್ಟರು ನರೇಂದ್ರ ಮೋದಿಜಿಯವರು. ಪ್ರಥಮವಾಗಿ ದೇವೇಗೌಡರು ಒಂದು ಡೈಲಾಗ್ ಹೇಳ್ತಾರೆ ರಾಜ್ಕುಮಾರ್ ಅವರು. ಅವ್ರು ಹೆಂಗೆ ಹೇಳ್ತಾರೆ ನೋಡಿ.
ಅಲ್ಲ ಸ್ವಾಮಿ, 90 ವಯಸ್ಸಲ್ಲಿ ರಾಜ್ಕುಮಾರ್ ಅವ್ರು ಹೇಳಿರೋ ಡೈಲಾಗಿನ ನಾವು ಹೇಳೋಕ್ಕಾಗುತ್ತೇನ್ರಿ? ಯಾಕೆಂದರೆ ಅವರು ಸಿನಿಮಾ ನಟರು, ಸಿನಿಮಾದವರು ಸಿನಿಮಾ ಮಾಡಬೇಕು, ರಾಜಕೀಯದವರು ರಾಜಕೀಯ ಮಾಡಬೇಕು. ರಾಜಕೀಯದಲ್ಲಿ ಸಿನಿಮಾ ಮಾಡಬಾರ್ದು, ಸಿನಿಮಾದಲ್ಲಿ ರಾಜಕೀಯ ಮಾಡಬಾರ್ದು ಅಂತ ಹೇಳಿ ನನ್ನ ಮಾತು ಮುಗಿಸ್ತಿದ್ದೇನೆ.
ಇನ್ನೊಂದು ಧ್ವನಿ ನರೇಂದ್ರ ಮೋದಿಜಿಯವರ ಧ್ವನಿ.
भारत के सवा सौ देश करोड़ वासियों में भाई और बहनों, महात्मा गांधी जी के जन्मदिन अवसर पर हमने नया अभियान शुरू किए थे। स्वच्छता आंदोलन में आप सब भाग लिए, बहुत बहुत धन्यवाद है आपका। मित्रों, भारत कोई भूमि का टुकड़ा नहीं है, ये जीता जागता राष्ट्र पुरुष है। ये अर्पण का भूमि है, ये तर्पण का भूमि है, ये वंदन का धरती है, अभिनंदन का धरती है। यहाँ के नदियां हमारे लिए पवित्र गंगा माता है। हम जिएंगे तो भारत के लिए, मरेंगे तो भारत के लिए। मरने के बाद भी गंगा जल में बहती हुई अस्थियों को कोई कान लगाकर सुनेगा तो एक ही आवाज आएगी, भारत माता की।
बहुत बहुत ಧನ್ಯವಾದ आपका. ನೋಡಿ, ಕೆಲವೊಬ್ರು ಭಾಷಣ ಮಾಡ್ತಾರೆ, ಅರ್ಧ ಗಂಟೆ ಭಾಷಣ ಮಾಡಿರ್ತಾರೆ, ಏನು ಮಾತಾಡಿದ್ರೆ ಅಂತ ಅವರಿಗೆ ಗೊತ್ತಿರಲ್ಲ. ಕೆಲವೊಬ್ರು ಭಾಷಣ ಮಾಡ್ತಾರೆ, 5 ನಿಮಿಷ ಮಾಡಿರ್ತಾರೆ, ಎಲ್ಲ ವಿಚಾರಗಳನ್ನ ಹೇಳ್ತಾರೆ. ಇನ್ನು ಕೆಲವೊಬ್ರಿಗೆ ಭಾಷಣನೇ ಬರಲ್ಲ, ಆದರೂ ಅದ್ಭುತ ಭಾಷಣ ಮಾಡ್ತಾರೆ. ಹೆಂಗೆ ಅಂತ ಒಬ್ಬ ಭಾಷಣಕಾರ ಇದ್ದ, ಇಲ್ಲಿ ಕರೆಸ್ಬಿಟ್ರು. ಇವತ್ತು ಉಡುಪಿಗೆ ಕರೆಸಿದ್ರು. ನೀವು ಈ ನಮ್ಮ ವಕೀಲರು ಎಲ್ಲ ಇವ್ರನ್ನ ಉದ್ದೇಶಿಸಿ ಮಾತನಾಡಬೇಕು ನೀವು ಅಂತ ಬಂದ, ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತಾನೆ.
ಮಹಾಜನಗಳೇ, ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನನ್ನ ಮನಸ್ಸಿಗೆ ಭಾಳ ಇದು ಆಗ್ತಾ ಇದೆ.
ಏನಾಗ್ತದೆ ಏನು
ಈ ಒಂದು ಇದು ಆಗಬೇಕಾದ್ರೆ ನಿಮ್ಮೆಲ್ಲರ ಒಂದು ಇದು ಇರಬೇಕು.
ನಿಮ್ಮೆಲ್ಲರ ಒಂದು ಇದು ಇದ್ದರೆ ಈ ಒಂದು ಇದಾಗಲಿಕ್ಕೆ ಇದಾಗ್ತದೆ. ಈಗ ಇಷ್ಟು ವರ್ಷಗಳ ಕಾಲದಿಂದ ಈ ಒಂದು ಇದನ್ನು ನೀವೆಲ್ಲ ಇದನ್ನು ಮಾಡ್ಕೊಂಡು ಬಂದಿದ್ದೀರಲ್ಲ, ಇದಕ್ಕಿಂತ ಇದು ಯಾವುದೂ ಇಲ್ಲ ಅಂತ ನನಗೆ ಹೇಳಲಿಕ್ಕೆ ಇದಾಗ್ತದೆ. ಯಾಕಂದರೆ ಈ ಒಂದು ಇದನ್ನು ಇಷ್ಟೆಲ್ಲ ಇದರ ಇವರು ಈ ಒಂದು ಇದರಲ್ಲಿ ಇವರು ಇಷ್ಟು ಜನ ಇದ್ದಾರಲ್ಲ, ಇವ್ರನ್ನ ಇಲ್ಲಿಗೆ ಇದು ಮಾಡಿಸಿದ್ದು ನಮ್ಮ ಮನಸ್ಸಿಗೆ ಭಾಳ ಇದಾಗ್ತದೆ. ಅವರು ಕೂಡ ತಮ್ಮ ಒಂದು ಇದನ್ನು ಇದು ಮಾಡ್ಕೊಂಡು ಇಲ್ಲಿ ಬಂದಿದ್ದಾರೆ ನೋಡಿ. ಆ ಒಂದು ಇದಕ್ಕೆ ನಾವು ಇದನ್ನು ಹೇಳ್ತಾ ಒಂದೆರಡು ಇದನ್ನು ಇದು ಮಾಡ್ತೀನಿ. ಯಾವುದನ್ನು ಏನು ಮಾಡಿದ್ನೋ ಏನೋ ಗೊತ್ತಾಗಲಿಲ್ಲ. ಇವನು ಏನು ಮಾಡಿಬಿಟ್ರು, ಇವನಿಗೆ ಭಾಷಣ ಬರಲ್ಲ ಅಂತ ಎಲ್ಲರಿಗೂ ಗೊತ್ತಿತ್ತು, ಆದರೂ ಎಲ್ಲಿ ಸೋತಿರ್ಲಿಲ್ಲ ಮಗ. ಇವನ್ನ ಕರ್ಕೊಂಡು ಜೈಲಿಗೆ ಹೋಗ್ಬಿಟ್ರು. ಕೈದಿಗಳಿಗೆ ಉದ್ದೇಶಿಸಿ ಭಾಷಣ ಮಾಡಿ ಅಂದ್ರು. ಕೈದಿಗಳ ಉದ್ದೇಶ ಏನು ಭಾಷಣ ಮಾಡಬೇಕು? ಅಲ್ಲಿ ಹೋದ, ಜೈಲಿನಲ್ಲಿ ಶುರುವಾಯ್ತು. ಪ್ರಿಯ ಕೈದಿ ಬಾಂಧವರೇ, ನೀವೆಲ್ಲ ಕಡಿಮೆ ಸಂಖ್ಯೆಯಲ್ಲಿ ಸೇರಿ ನನ್ನ ಮನಸ್ಸಿಗೆ ಬಹಳ ದುಃಖ ಆಗ್ತಾ ಇದೆ. ಈ ಜೈಲು ಕಟ್ಟಿಸಿದ್ದು ಯಾರಿಗೋಸ್ಕರ? ನಿಮಗೋಸ್ಕರ. ಈ ಜೈಲು ತುಂಬಿಸ್ಬೇಕು, ಕರ್ನಾಟಕದಲ್ಲಿ ಈ ಜೈಲ್ ನಂಬರ್ 1 ಆಗಬೇಕು ಅಂದ್ರೇನೆ ಈ ನಾವು ಹಗಲು ರಾತ್ರಿ ಕೂಡಿ ಕೆಲಸ ಮಾಡಿ ಈ ಜೈಲು ತುಂಬಿಸೋಣ, ರಾಜ್ಯ ರಾಷ್ಟ್ರದಲ್ಲಿ ಈ ಜೈಲ ಹೆಸರನ್ನು ಕೀರ್ತಿ ಪತಾಕೆಯನ್ನು ಹಾರಿಸೋಣ, ನಾವೆಲ್ಲರೂ ಜೈಲು ತುಂಬಿಸೋ ಕೆಲಸ ಮಾಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ ಅಂದ. ಅವ್ನು ಲಾಠಿ ತೊಗೊಂಡು ನೋಡಿದ್ರು ಪೊಲೀಸರು. ಇವನು ಏನು ಮಾಡಿಬಿಟ್ರು, ಈ ಕ್ರಿಕೆಟ್ ಮ್ಯಾಚ್ ನಡೆದಿತ್ತು, ಅಲ್ಲಿ ಕರ್ಕೊಂಡು ಹೋದ್ರು. ಅಲ್ಲಿ ಕರ್ಕೊಂಡೋಗಿ ಕ್ರಿಕೆಟ್ ಮ್ಯಾಚ್ ಫೈನಲ್ ಕಪ್ ಕೊಟ್ಟು ಭಾಷಣ ಮಾಡೋಕೆ ಶುರು ಮಾಡಿದ. ಪ್ರಿಯ ಆಟಗಾರರೇ, ನನಗೆ ಗೊತ್ತಿರಲಾರ್ದ ಒಂದು ವಿಷಯ ನೀವು ಮರೆ ಮಾಡಿಟ್ಟಿದ್ರಿ, ನನಗೆ ಗೊತ್ತಿರಲಿಲ್ಲ, ದಯವಿಟ್ಟು ಕ್ಷಮಿಸಿ. ಯಾಕಂದರೆ ಒಂದು ಸಣ್ಣ ಚೆಂಡಿಗೋಸ್ಕರ 22 ಜನ ಓಡಾಡ್ತಾ ಇದ್ದೀರಿ. ಈ ವಿಷಯ ನನಗೆ ಮೊದಲೇ ಗೊತ್ತಿತ್ತು ಅಂದರೆ ಪ್ರತಿಯೊಬ್ಬರಿಗೂ ಒಂದೊಂದು ಚೆಂಡು ಕೊಡ್ತಿದ್ದೆ ನಾನು. ನೀವು ಇಲ್ಲಿ ಬಂದು ಇಷ್ಟು ಓಡಾಡೋ ಅವಶ್ಯಕತೆ ಇರಲಿಲ್ಲ. ಇನ್ನು ಮುಂದೆ ಈ ಥರ ತಪ್ಪುಗಳನ್ನು ಮಾಡಬೇಡಿ. ಸಣ್ಣ ಸಣ್ಣ ಚೆಂಡುಗಳು ನಾಳೆ ಬನ್ನಿ, ಒಂದು 10-20 ಚೆಂಡು ಕೊಡ್ತೀನಿ, ತೊಗೊಂಡು ಹೋಗ್ಬಿಡಿ, ಇನ್ಯಾರೂ ಗ್ರೌಂಡಿಗೆ ಬರಬೇಡ್ರಿ ಅಂತ. ಇದಕ್ಕೂ ಇದ್ರಂಗೆ ಚೆಕ್ ಮಾಡಿ ತಡಿದ್ರು ಜನ. ಇನ್ನೊಂದು ಕಡೆ ಏನು ಮಾಡ್ಬಿಟ್ರು, ಕಂಡೀಷನ್ ಮಾಡ್ಬಿಟ್ರು, ಈ ಮಗ ಇವತ್ತು ಭಾಷಣ ಮಾಡಲೇಬೇಕು, ನೀವು 45 ನಿಮಿಷ ಸ್ಪೀಚ್ ಮಾಡ್ಬೇಕು, ಏನು ಮಾಡ್ತೀರಾ ಮಾಡ್ರಿ ಅಂತ. ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ 45 ನಿಮಿಷ ಭಾಷಣ ಮಾಡಬೇಕು. ಸೌಂಡ್ ಸಿಸ್ಟಮ್ ನೋಡ್ರಿ, ಸೌಂಡ್ ಸಿಸ್ಟಮ್ ಎಷ್ಟು ಚೆನ್ನಾಗಿದೆ, ನಿಜವಾಗ್ಲೂ ಅವ್ರಿಗೊಂದು ಚಪ್ಪಾಳೆ ತಟ್ಟಿ ಸೌಂಡ್ ಭಾಳ ಚೆನ್ನಾಗಿದೆ ಸರ್ ಸೌಂಡ್ ಸಿಸ್ಟಮ್. ಇಲ್ಲಿ ಬಂದ ಭಾಷಣ ಮಾಡಬೇಕಾಗಿದೆ. ಈಗ ಅವನಿಗೆ ಭಾಷಣ ಬರಲ್ಲ, ಆದರೆ ಭಾಷಣ ಬರಲ್ಲ ಅಂತ ತೋರ್ಕೊಡ್ಬಾರ್ದು. ಸೌಂಡ್ ಸಿಸ್ಟಮ್ ಸರಿ ಇಲ್ಲ ಅಂತ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿಬಿಟ್ಟ. ಹೆಂಗ್ ಮಾಡಿದ ನೋಡಿ, ಭಾಷಣ ಮಾಡ್ತಾ ಇದ್ದಾನೆ, ಸೌಂಡ್ ಸರಿ ಇಲ್ಲ, ಶುರುವಾಯಿತು. ಜನ ಎಲ್ಲ ಕರೆಸಿದ್ದಾರೆ, ಕನ್ನಡ ರಾಜ್ಯೋತ್ಸವ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡ್ತಾನೆ ಸರ್, 45 ಮಿನಿಟ್ಸ್ ಟೈಮ್ ಇದೆ, ಹೆಂಗ್ ಮಾತಾಡ್ತಾನೆ ನೋಡೋಣ ಅಂತಂದ್ರು. ಮಹಾಜನಗಳೇ, ನಿಮಗೆಲ್ಲ ಗೊತ್ತಿರ್ಬೋದು, ಕನ್ನಡಕ್ಕೋಸ್ಕರ ಹೋರಾಟ, ಕನ್ನಡ ನಾವು ಅಂತ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದೀವಿ. ಕನ್ನಡ ರಾಜ್ಯೋತ್ಸವ ಮಾಡ್ತಾ ಕನ್ನಡ ರಾಜ್ಯೋತ್ಸವ ಆಗಿದೆ. ಕುವೆಂಪು ಅವರು ಏನ್ ಹೇಳಿದ್ರು, ಎತ್ತು ಹೇಳಿದ ಮಾತುಗಳನ್ನು ನೆನಪಾಗ್ತದೆ ಕನ್ನಡ ರಾಜ್ಯೋತ್ಸವದಲ್ಲಿ. ಇವತ್ತಿನ ದಿನದಲ್ಲಿ ನಾವು ನೋಡಿದಾಗ ಡಾಕ್ಟರ್ ರಾಜ್ಕುಮಾರ್ ಅವರು ಏನ್ ಹೇಳಿದ್ರು, ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತ ಹೇಳಿದ್ರು ಜನ. ಸೌಂಡ್ ಚೆನ್ನಾಗಿಡಯ್ಯ, ಎಷ್ಟು ಚೆನ್ನಾಗಿ ಭಾಷಣ ಮಾಡ್ತಿದ್ದಾನೆ. ಅವನ ಭಾಷಣನೇ ಹಂಗೆ ಕಟ್ ಕಟ್ ಮಾಡ್ತಿದ್ದಾನೆ, ಅವನ ಭಾಷಣನೇ ಬರಲ್ಲ, ಸೌಂಡ್ ಮೈಕ್ ಸರಿಯಿಲ್ಲ ಅಂದ್ಬಿಟ್ಟು ಜನ. ಸೊ ಇವತ್ತಿನ ಕಾಲದಲ್ಲಿ ನಾವೆಲ್ಲಗಳನ್ನ ಸಂದರ್ಭ ಮಾಡಬೇಕಾಗ್ತದೆ ಅಂತ ಹೇಳ್ತಾ ನಾನು ಒಂದೆರಡು ದಿನ ಇದು ಮಾಡ್ತೀನಿ. ನೆಕ್ಸ್ಟ್ ಟೈಮ್ ಸೌಂಡ್ ಸಿಸ್ಟಮ್ ಚೆನ್ನಾಗಿರಲಿ, ನಾನು ಭಾಷಣ ಪ್ರಿಪೇರ್ ಆಗಿ ಬರ್ತೀನಿ. ನೋಡಿ, ನಮ್ಮ ಜನ ಎಷ್ಟು ಒಳ್ಳೆ ಜನ ಅಂದರೆ ಹಿಂಗೆ ಭಾಷಣ ಮಾಡಿದ್ರು ಚಪ್ಪಾಳೆ ತಡ್ತಾರೆ ನೋಡಿ. ಮನುಷ್ಯರಿಗೂ ಮೊಬೈಲ್ಗೂ ಭಾಳ ಹತ್ತಿರದ ಸಂಬಂಧ, ಮನುಷ್ಯರಿಗೂ ಮೊಬೈಲ್ಗೂ ಭಾಳ ಹತ್ತಿರದ ಸಂಬಂಧ. ಕಾಲುಗಳಿಲ್ಲಂದರೆ ಮನುಷ್ಯನಿಗೆ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ, ಮೊಬೈಲ್ನಲ್ಲಿ ಬ್ಯಾಲೆನ್ಸ್ ಇಲ್ಲಂದರೆ ಕಾಲ್ ಮಾಡೋಕ್ಕಾಗಲ್ಲ. ಸಂಸಾರ ಅನ್ನೋದು ಮೊಬೈಲ್ ಇದ್ದಂಗೆ, ಸಂಸಾರವೆಂಬ ಮೊಬೈಲ್ಗೆ ಹೆಂಡತಿ ಸಿಮ್ ಕಾರ್ಡು, ಗಂಡನೇ ಕರೆನ್ಸಿ, ಮಕ್ಕಳೇ ಕಾಲ್ಗಳು. ಗಂಡ ಆದರೆ ಇನ್ಕಮಿಂಗು, ಹೆಣ್ಣಾದರೆ ಔಟ್ ಗೋಯಿಂಗು, ಮಕ್ಕಳೇ ಬೇಡ ಅಂದರೆ ಮಿಸ್ಡ್ ಕಾಲ್ಗಳು. ದೇಹ ಅನ್ನೋ ಮೊಬೈಲ್ಗೆ, ದೇಹ ಎಂಬ ಮೊಬೈಲ್ಗೆ ಹೆಸರೇ ಸಿಮ್ ಕಾರ್ಡು, ಉಸಿರೇ ಕರೆನ್ಸಿ. ಸ್ವಿಚ್ ಆನ್ ಆದರೆ ಜನನ, ಸ್ವಿಚ್ ಆಫ್ ಆದರೆ ಮರಣ. ನೆಟ್ವರ್ಕೆ ಜೀವನ, ನಗುವೇ ರೀಚಾರ್ಜ್ ಬ್ಯಾಟ್ರಿ. ಮನಸ್ಸಿಗೆ ಬೇಜಾರಾದಾಗ, ಹೊಟ್ಟೆಗೆ ಹಸಿವಾದಾಗ ಊಟ ಎಷ್ಟು ಮುಖ್ಯನೋ, ಮನಸ್ಸುಗಳಿಗೆ ಬೇಜಾರಾದಾಗ ಮನರಂಜನೆ ಕೂಡ ಅಷ್ಟೇ ಮುಖ್ಯ ಅಂತ ಹೇಳಿ ಇವತ್ತು ಅಲ್ಲಿಂದ ಇಲ್ಲಿಗೆ ನಮ್ಮನ್ನು ಈ ಒಂದು ಇದರಲ್ಲಿ ಇದು ಮಾಡಿಸಿ, ಇದು ಮಾಡಲಿಕ್ಕೆ ಇದು ಮಾಡಿಕೊಟ್ಟಿದ್ದೀರಿ. ಇಂಥ ಒಂದು ಇದನ್ನು ನಾವು ಇದು ಮಾಡಲಿಕ್ಕೆ ಇದು ಮಾಡೋದಾಗೋದಿಲ್ಲ ಅಂತ ಇದನ್ನು ಹೇಳ್ತಾ ನೋಡ್ರಿ, ಮಾತು ಆಡಿದ್ರೆ ಹೆಂಗಿರಬೇಕು? ಒಬ್ಬರು ಕವಿ ಹೇಳ್ತಾರೆ, ಮಾತು ಆಡಿದರೆ ಹೆಂಗಿರಬೇಕು? ಮಾತು ಅವ್ರಂಗೆ ಇರಬಾರ್ದು, ಮಾತು ಇವ್ರಂಗೆ ಇರಬಾರ್ದು, ಮಾತು ಅವ್ರಂಗೆ ಇರಬಾರ್ದು, ಮಾತು ಇವ್ರಂಗೆ ಇರಬಾರ್ದು, ಮಾತು ಹಂಗಿರಬಾರ್ದು, ಮಾತು ಹಿಂಗಿರಬಾರ್ದು, ಮಾತು ಹಿಂಗಿರಬಾರ್ದು, ಮಾತು ಹಂಗಿರಬಾರ್ದು. ಮಾತು ಆಡಿದ್ರೆ ಮಾತಿಗೆ ಯಾರ್ದು ಹಂಗಿರಬಾರ್ದು. ಮಾತಿಗೆ ಒಂದು ರೀತಿ ಇರಬೇಕು, ಮಾತಿನಲ್ಲಿ ಒಂದು ಪ್ರೀತಿ ಇರಬೇಕು, ಮಾತಿಗೊಂದು ನೀತಿ ಇರಬೇಕು, ಮಾತಿಗೊಂದು ಉದ್ದೇಶ ಇರಬೇಕು, ಮಾತಿಗೊಂದು ಆದೇಶ ಇರಬೇಕು, ಮಾತಿನಲ್ಲಿ ಒಂದು ಸಂದೇಶ ಇರಬೇಕು, ಮಾತಿನಲ್ಲಿ ಒಂದು ನೆಲೆ ಇರಬೇಕು, ಮಾತಿಗೊಂದು ಬೆಲೆ ಇರಬೇಕು, ಮಾತಿನಲ್ಲಿ ಒಂದು ಕಲೆ ಇರಬೇಕು. ಮಾತು ಮಿತವಾಗಿರಬೇಕು, ಮಾತು ಹಿತವಾಗಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು. ಅದಕ್ಕೆ ಭಾಷಣಕಾರ ಹೇಳಿದ್ರು, ಕೆಲವೊಬ್ರು ಮಾತುಗಳನ್ನು 5 ನಿಮಿಷ ಮಾತಾಡಿರ್ತಾರೆ, ಎಷ್ಟು ಚೆನ್ನಾಗಿರ್ತವೆ. ಕನ್ನಡ ಶೈಲಿಗಳು, ಕನ್ನಡ ಅಸದುಲ್ಲ ಬೇಗ ಅಂತ ಒಂದು ಶೈಲಿಗಳು ಬರೀತಾರೆ, ಎಷ್ಟು ಚೆನ್ನಾಗಿ ಬರೀತಾರೆ ಸರ್. ಬೆಂಗಳೂರಿನಿಂದ ಮಂಗಳೂರಿನವರೆಗೂ, ಕಾಲವಾರದಿಂದ ಕೋಲಾರದವರೆಗೂ ಹಬ್ಬಿರುವ ಸುಂದರ ನಗರಗಳ ರಾಜಧಾನಿ ಬೆಂಗಳೂರು ನಗರ. ಬೆಂಗಳೂರಿನಿಂದ ಮಂಗಳೂರಿನವರೆಗೂ, ಕಾರವಾರದಿಂದ ಕೋಲಾರದವರೆಗೂ ಹಬ್ಬಿರುವ ಸುಂದರ ನಗರಗಳ ರಾಜಧಾನಿ ಬೆಂಗಳೂರು ನಗರ. ಇತ್ತ ರಾಜಾಜಿ, ಇತ್ತ ಶಿವಾಜಿ, ಇತ್ತ ರಾಜಾಜಿ, ಇತ್ತ ಶಿವಾಜಿ, ಇತ್ತ ಎನ್ನಡ, ಇತ್ತ ಎಕ್ಕಡ, ಮಧ್ಯ ಗಡಗಡ ಸ್ವಲ್ಪ ಕನ್ನಡ. ಇತ್ತ ಎನ್ನಡ, ಇತ್ತ ಎಕ್ಕಡ, ಮಧ್ಯ ಗಡಗಡ ಸ್ವಲ್ಪ ಕನ್ನಡ. ಹಂಗ್ಯಾಕೆ ನಿಂತಿರುವೆ ಕೆಂಪೇಗೌಡ, ಕೆಳಗಿಳಿದು ಬಂದು ಕೊರೆದು ಬಿಡು, ಎಲ್ಲರ ಹೃದಯದಲ್ಲಿ ಕನ್ನಡ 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 ಅಂತ.
ನೋಡಿ, ಹಾಸ್ಯ ಕವಿ ಎಷ್ಟು ಚಂದ ಬರೀತಾರೆ. ಇನ್ನೊಬ್ಬರು ಬರೀತಾರೆ ಅವರೇ ಹೆಂಗಂದ್ರೆ, ನನ್ನ ಅವಳ ಸಂಬಂಧ ನನ್ನ ಒಳಗೆ ತಿಳಿದಾಗಿನಿಂದ, ನನ್ನ ಅವಳ ಸಂಬಂಧ ನನ್ನ ಒಳಗೆ ತಿಳಿದಾಗಿನಿಂದ ಕೇಳುತ್ತಿದ್ದಾಳೆ ನಮ್ಮಿಬ್ಬರಲ್ಲಿ ಯಾರು ನಿನಗೆ ಚಂದ. ನನ್ನ ಅವಳ ಸಂಬಂಧ ನನ್ನ ಒಳಗೆ ಗೊತ್ತಾದಾಗಿನಿಂದ ಕೇಳುತ್ತಿದ್ದಾಳೆ ನಮ್ಮಿಬ್ಬರಲ್ಲಿ ಯಾರು ನಿನಗೆ ಚಂದ. ನಾನಂದೆ ಹೇಗೆ ವರ್ಣಿಸಲಿ ಹೂವು ಹೂವುಗಳ ಮಕರಂದ, ನಿನ್ನ ಸನಿಹ ಶ್ರೀಗಂಧ, ಅವಳ ಸನಿಹ ಪರಮಾನಂದ. ಆಗ ನನ್ನ ಹೆಂಡತಿ ಹೇಳಿದಳು, ಮೊನ್ನೆ ನನ್ನ ಗೆಳೆಯನು ನನಗೆ ಹಿಂಗೇ ಅಂದ. ನೋಡಿ ಎಷ್ಟು ಕನ್ನಡ ಭಾಷೆಗಳಲ್ಲಿ ಎಷ್ಟು ಹಾಸ್ಯಗಳನ್ನು ಮಾಡಬಹುದು. ನಾವು ಎಲ್ಲಿಗಾರ ಕಾರ್ಯಕ್ರಮ ಹೋಗಿರ್ತೀವಲ್ಲ, ಹೋದಾಗ ಮನೆಗೆ ಫೋನ್ ಮಾಡಬೇಕು ಮಾಡಬಾರ್ದು. ಒಂದ್ಸರಿ ಫೋನ್ ಮಾಡಿ ಫೋನ್ ಮಾಡಿದ್ದೆ, ಬೆಳಗಾವಿಗೆ ಬಂದಿನಿ ಏನು ತರಲಿ ಅಂದೆ, ಕುಂದ ತಗೊಂಬರ್ರಿ. ಧಾರವಾಡಕ್ಕೆ ಬಂದಿನಿ ಏನು ತರಲಿ ಅಂದೆ, ಪೇಡ ತೊಗೊಂಬರ್ರಿ. ಬ್ಯಾಡಗಿಗೆ ಬಂದಿನಿ ಏನು ತರಲಿ ಅಂದೆ, ಮೆಣಸಿನಕಾಯಿ ತೊಗೊಂಬರ್ರಿ. ಕೆಲವೊಂದು ಊರಿಗೆ ಹೋದಾಗ ನಾವು ಹೇಳಬಾರ್ದು. 5 ವರ್ಷದಿಂದ ನಾನು ಮುಧೋಳಕ್ಕೆ ಹೋಗಿದ್ದೆ. ಮುಧೋಳದಲ್ಲಿ ನಾಯಿ ಭಾಳ ಫೇಮಸ್. ನಾನು ಫೋನ್ ಮಾಡಿದ್ದೆ, ಮುಧೋಳಕ್ಕೆ ಬಂದಿನಿ ನಾಯಿ ತರಲ, ನಮ್ಗೆ ಎರಡೆರಡು ನಾಯಿ ಸಾಕೋಕ್ಕಾಗಲ್ಲ. ಎರಡು ನಾಯಿ ಇಲ್ಲ, ನಮ್ಮ ಮನೇಲಿ ನಾಯಿ ಇಲ್ಲಲ್ಲ ಅಂದೆ. ನೀವಿದ್ದೀರಲ್ಲ ಸಾಕು. ನನಗೆ ನಾಯಿ ಅಂತಂದ್ರೆ ನಾನು 3 ತಿಂಗಳ ಮಾತು ಬಿಟ್ಟೆ, ನಾನು 3 ತಿಂಗಳ ಮಾತು ಬಿಟ್ಟೆ ಅಂತ ಆಕೆ 3 ತಿಂಗಳ ಮಾತು ಬಿಟ್ಲು. ಅಲ್ಲಿಗೆ 6 ತಿಂಗಳ ಮಾತು ಇಲ್ಲ ನನಗೂ ನನ್ನ ಹೆಂಡ್ತಿಗೂ. 6 ತಿಂಗಳ ಮಾತಿರಲಿಲ್ಲ. ನಾನು ಹೋಗಿ ಪ್ರಾಣೇಶ್ವರ ನಮ್ಮ ಮನೆ ಎದುರಿನ ಮನೆಯೇ ನಮ್ಮ ಗುರುಗಳ ಪ್ರಾಣೇಶ್ವರ ಮನೆ, ಅವ್ರಿಗೆ ಹೋಗಿ ಹೇಳಿದ್ರೆ ಅವ್ರು ಬಂದು ನಮ್ಮ ಹೆಂಡ್ತಿಗೆ ಬುದ್ಧಿವಾದ ಹೇಳ್ತಾರೆ ಅಂತ ತಿಳ್ಕೊಂಡು ಅವ್ರ ಮನೆಗೆ ಹೋದೆ. ಗುರುಗಳೇ, ನನಗೂ ನನ್ನ ಹೆಂಡ್ತಿಗೂ ಮಾತಿಲ್ಲ, ಏನು ಮಾಡಬೇಕು ಅಂತ. ಹೆಣ್ಮಕ್ಳಿಗೆ ವರ್ಣನೆ ಮಾಡಬೇಕು, ಖುಷಿ ಪಡಿಸು, ಸಂತೋಷ ಪಡಿಸು ಅಂದರು. ಅದಕ್ಕೆ ಹಿರಿಯರು ಹೇಳಿದ್ರೆ ಹೇಳಿಕೊಟ್ಟ ಮಾತು ಕಟ್ಟಿಕೊಟ್ಟ ಬುತ್ತಿ ಬಹುದಿನಗಳ ಕಾಲ ಇರೋದಿಲ್ಲ. ಖುಷಿ ಪಡಿಸ್ಬೇಕಂತ ಅಡಿಗೆ ಮಾಡ್ಕೊಂತ ನಿಂತಿದ್ಲು. ಹಿಂದಿಂದ ಹೋಗಿ ಅವಕ್ಕಂತ ತಬ್ಕೊಂಡ್ಬಿಟ್ಟೆ. ಯಾವನೋ ಕಳ್ಳನ ಮಗನಂತ ಪಟ್ನ ಹೊಡೆದು ಹೋಗಿ ಫ್ರಿಜ್ಜಿನ ಮೂಲೆಗೆ ಬಿದ್ದೆ. ಎದ್ದೇಳಬೇಕು ಅನ್ನೋದ್ರಲ್ಲಿ ನಮ್ಮ ಮನೆ ಕೆಲಸದಲ್ಲಿ ನೋಡಿಬಿಟ್ಲು. ಆಕೆ ಹೇಳಿದ್ಲು, ಇನ್ನೊಂದಿಟ್ಟು ಬಾರ್ಸಕ್ಕ. ಯಾಕೆ 3 ತಿಂಗಳಾಯ್ತು ನನಗೂ ಡೈಲಿ ಹಿಂಗೆ ಮಾಡ್ತಾನೆ. ಅಲ್ಲಿಗೆ 6 ತಿಂಗಳ ಮಾತಿಲ್ಲ. 6 ತಿಂಗಳು ನನಗೂ ಹೆಂಡತಿ ಮಾತಿರಲಿಲ್ಲ. 6 ತಿಂಗಳಾದ್ಮೇಲೆ ಗುರುಗಳು ಹೇಳಿದೆ, ನನ್ನ ಜೊತೆಗೆ ನಾನು ಹೆಂಡತಿ ಹೇಳಿದೆ, ನಾನು ನಿನ್ನ ಜೊತೆಯಲ್ಲಿ ಮಾತನಾಡಬೇಕೆಂಬ ಆಸೆ ಆಗಿದೆ ಅಂದೆ. ಆಕೆ ಒಂದು ಚೀಟಿ ಬರೆದಿಟ್ಲು, ಮನೆಯಲ್ಲಿ ಮುಸುರೆ ತಿಕ್ಕ ಪಾತ್ರೆ ಸಿಕ್ಕಾಪಟ್ಟೆ ಬಿದ್ದೇವೆ, ಮುಸುರೆ ಪಾತ್ರೆ ತಿಕ್ಕಿ ಬಟ್ಟೆ ಒಗೆದಾಕು. ಯಾವ ಗಂಡಸು ಮನೆಯಲ್ಲಿ ಮುಸುರೆ ತಿಕ್ತಾನೆ? ಇದನ್ನ ಹೋಗಿ ನಮ್ಮ ಪ್ರಾಣೇಶ್ ಸರ್ ಹೇಳಬೇಕು ಅಂತ ಬಾಗಲ ತೆಗೆದೆ, ಗುರುಗಳೇ ಅಂದೆ. ಅವರು ಮನೆಯಲ್ಲಿ ಮುಸುರೆ ತಿಕ್ತಾ ಇದ್ರು. ನಾನು ಮಾತಾಡಿಸಿಲ್ಲ. ಸಾಯಂಕಾಲ ಹೋದೆ, ಹೋಗಿ ಗುರುಗಳೇ ನನಗೂ ನನ್ನ ಹೆಂಡ್ತಿಗೆ ಮಾತಿಲ್ಲ ಅಂದೆ. ಅವ್ರು ಹೇಳಿದ್ರು, ಹೆಂಡ್ತಿಗೆ ವರ್ಣನೆ ಮಾಡು, ಖುಷಿ ಪಡಿಸು. ಆಯಿತು, ಊಟ ಏನು ಮಾಡ್ತಿದ್ದೆ, ಅಡುಗೆ ಏನು ಮಾಡ್ತಿದ್ದಾಳೆ? ಒಬ್ಬಟ್ಟು ಮಾಡ್ತಾ ಇದ್ದಾಳೆ. ಒಬ್ಬಟ್ಟು ತಂದು ತಟ್ಟೆಯಲ್ಲಿ ಹಾಕಿದ ತಕ್ಷಣ ನಾವು ತಿನ್ಬೇಡ, ಮತ್ತೇನು ಮಾಡಲಿ? ವರ್ಣನೆ ಮಾಡು, ಹೋಗ್ಲು, ಖುಷಿ ಪಡಿಸು. ಆಯಿತು, ತಂದು 2 ಒಬ್ಬಟ್ಟು ಹೋಳಿಗೆ ಹಾಕಿದ್ಲು.
ನಾನು ನೋಡಿದೆ, ಖುಷಿ ಪಡಿಸ್ಬೇಕಂತ ತಿಳ್ಕೊಂಡು ವರ್ಣನೆ ಮಾಡಕ್ಕೆ ಶುರು ಮಾಡಿದೆ. ವಾಹ್, ಏನು ಒಬ್ಬಟ್ಟು, ತಿನ್ನಲೇಬಾರ್ದು. ಯಾಕೆ ಅಂದ್ರು, ನೋಡಿದ್ರೇ ಹೊಟ್ಟೆ ತುಂಬುತ್ತೆ. ಇಂಥ ಒಬ್ಬಟ್ಟು ತಿನ್ಬೇಕಾದ್ರೆ ಪೂರ್ವಜನ್ಮದ ಪುಣ್ಯ ಬೇಕು. ನನ್ನ ಜೀವನ ಸಾರ್ಥಕ ಆಯ್ತು, ನನ್ನ ಜೀವನ ಧನ್ಯನಾದೆ ಅಂದೆ. ಅಡಿಗೆ ಮನೆಗಳಿಂದ ಕುಕ್ಕರ್ ಬಂದು ಬೆನ್ನಿಗೆ ಬಿತ್ತು. ಯಾಕೆ ಅಂದೆ. 15 ವರ್ಷದಿಂದ ನಿಮಗೆ ಅಡುಗೆ ಮಾಡಿ ಹಾಕ್ತೀನಿ, ಒಂದಿನನೂ ನಾನು ವರ್ಣನೆ ಮಾಡಲಿಲ್ಲ. ಇವತ್ತು ಪಕ್ಕದ ಮನೇಲಿ 2 ಒಬ್ಬಟ್ಟು ಕಡಿಸಿದ್ದಾಳೆ, ನಾನು ಅವಳು ವರ್ಣನೆ ಮಾಡಿಬಿಟ್ಟೆ.